ಹತ್ತುವರೆಗೂ ಆಕೆ ಓದು ನೋಡ್ಕೊಳ್ರಿ. ಅಲ್ಲಿ ಯಾಕೆ ಹೇಳ್ತದೆ, ಅವನು ಹೇಳ್ತಾ ಇದ್ದಾನೆ, ಸ್ವಾಮಿ ನಾನು ಯಾರ ಹತ್ರ ಅನ್ಯಾಯವಾಗಿ ಇಸ್ಕೊಂಡಿದ್ರೆ ಅದನ್ನ ನಾಲ್ಕರಷ್ಟು ಹಿಂದಕ್ಕೆ ಕೊಟ್ಬಿಡ್ತೀನಿ, ಅನ್ಯಾಯ ದುಡ್ಡು ಬೇಡ. ಯೇಸು ಬಂದು ಅಲ್ಲಿ ಹೇಳಿಲ್ಲ, ನೀನ್ ಪಾಪ ಮಾಡ್ತಾ ಇದೀಯಾ, ನೀ ವ್ಯಭಿಚಾರ ಮಾಡ್ತಾ ಇದೀಯಾ, ನೀ ದಾರಿ ತಪ್ಪಿ ನಡೀತಾ ಇದೀಯಾ, ನೀನ್ ಮೋಸಗಾರ, ನೀ ಪಾಪಿ ಅಂತ ಹೇಳಿಲ್ಲ. ಜಕಾರನಿಗೆ ಒಂದು ಆಸೆ ಇತ್ತು, ಯೇಸು ಸ್ವಾಮಿ ಕಾಣಬೇಕು. ಅವನ ಆಲದ ಮರ ಗಿಡ್ಡನಾಗಿದ್ದರು ಕೂಡ ಅವನ ಆಲದ ಮರ ಮೇಲೆ ಎಕ್ಕಿ ಯೇಸುವನ್ನ ನೋಡಬೇಕು, ಹೇಗಾದ್ರೂ ಯೇಸುವನ್ನ ನೋಡಬೇಕು, ಹೇಗಾದ್ರೂ ಸಭೆಗೆ ಹೋಗ್ಬಿಡ್ಬೇಕು, ಹೇಗಾದ್ರೂ ದೇವರಿಗೋಸ್ಕರ ಬಾಳಬೇಕು ಅಂತ ಒಂದು ಆಸಕ್ತಿಯಿಂದ ಆಲದ ಮರ ಮೇಲೆ ಎಕ್ಕುತ್ತಾನೆ. ಯೇಸು ಬಂದು, ಲಾಜರನೇ ತಟ್ಟನೆ ಇಳಿದು ಬಾ, ನಿನ್ನ ಮನೆಯಲ್ಲಿ ಇಳಿಕೊಳ್ಳುತ್ತೇನೆ. ಆಮೇನ್, ಹಲ್ಲೆಲೂಯಾ. ಎಲ್ಲರೂ ಹೇಳ್ತಾರೆ, ಅಯ್ಯೋ ಇವನು ಸುಂಕದವನು, ಇವನು ಅನ್ಯಾಯಗಾರನು, ಇವನು ಪಾಪಿ. ಆದ್ರೆ ದೇವರು ಅವನ ಮನೆಗೆ.